ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಎಲ್ಲಾರ್ದು ಟೀ ಕಾಫಿ ಆಯ್ತು ಅಂತ ಅನ್ಕೊಂತೀನಿ ರೀ ನಾನು. ನಮ್ದು ಆತು ನೋಡ್ರಿಪ್ಪ. ನಾನು ಇವಾಗ ಕುಡ್ದರೆ. ಆಮೇಲೆ ಈಗ ಅಡುಗೆ ಮಾಡಿ ಸ್ವಲ್ಪ ಇವತ್ತು ಮಾರ್ಕೆಟಿಗೆ ಹೋಗಿ ಬರ್ಬೇಕು ರೀ. ಯಾಕಂತ ಹೇಳಿದ್ರೆ ಏನು ತೊಗೊಂಬರ್ತೀವಿ ಅನ್ನೋದನ್ನು ಬಂದಮೇಲೆ ಇಲ್ಲ ಅಲ್ಲಿ ಹೋದ್ಮೇಲೆ ನಿಮಗೆ ಗೊತ್ತಾಗ್ತೈತಿ ಏನು ತರಕ್ಕೆ ಹೊಂಟೀವಿ ಅನ್ನೋದು. ಈಗ ಲಗು ಲಗು ಅಡುಗೆ ಮಾಡೋಣ ಬರ್ರಿ. ಈಗ ನೋಡ್ರಿ ಇಲ್ಲಿ ನಾನು ನುಗ್ಗಿಕಾಯಿ ಸಾರು ಮಾಡಕ್ಕೆ ಇಲ್ಲೆಲ್ಲ ಟಮಾಟೆ ಹಣ್ಣು ಮೆಣಸಿನ್ಕಾಯಿ ಎಲ್ಲ ತೊಳೆದು ಇಲ್ಲಿ ಹೆಚ್ಚಿಟ್ಕೊಂಡಿನಿ ರೀ. ಆಮೇಲೆ ಇಲ್ಲಿ ನಿನ್ನೆ ಪಾಲಕ್ ಸೊಪ್ಪು ತೊಗೊಂಬಂದಿದ್ನಲ್ರಿ ಸಂತೆ ಒಳಗೆ, ಪಾಲಕು ಮೆಂತೆ ಮತ್ತು ಕೊತ್ತಂಬರಿ ಇವನ್ನ ಎಲ್ಲ ಈಗ ಸಣ್ಣಗೆ ಹೆಚ್ಚಿ ನೀರೊಳಗೆ ಹಾಕಿಟ್ಟೀನಿ ರೀ. ಇವನ್ನ ಎಲ್ಲ ಹಾಕಿ ಬ್ಯಾಳೆ ಹಾಕಿ ಕುದಿಯಾಕಿಡ್ತೇನೆ ರೀ. ಈಗ ನೋಡ್ರಿಪ್ಪ ಟೈಮು 2 ಗಂಟೆ ಆಗಿ ಬಂತು. ನಾವು ಇವಾಗ ಮಾರ್ಕೆಟಿಗೆ ಹೊಂಟಿವಿ ನೋಡ್ರಿ. ಬಿಸಿಲಂತ್ರ ಸಿಕ್ಕಾಪಟ್ಟೆ ಐತ್ರಿ.
ಕೆಟ್ಟ ಬಿಸಿಲಾಗ ಮಾರ್ಕೆಟ್ ನಮ್ದು.
ನಾವು ಈಗ ಬಂದು ನಿಂತ ಒಂದು ತಾಸು ಆತ್ರಿ ಈಗ ಬಸ್ಸಿಗೆ. ಈಗ ಬಂತ್ರಿ ಬಸ್. ನಾವು ಎಷ್ಟು 12:30ಗೆ ಬಂದು ನಿಂತೀವ್ರಿ. ಈಗ ಬಂತು, ಈಗ ಹೊಂಟಿವಿ ನೋಡ್ರಿ ನಾವು.
ಆಮ್ಯಾಗ ಈಗ ಬಸ್ ಹೆಂಗೆ ಅವಸರ ಹೋಗುತ್ತೆ ನಿನಗೆ? ಶ್ರೀನಗರ ಕ್ರಾಸ್ ಹಂಗೆ ಅಶೋಕ.
ಹೌದ್ರಿ, ಹೌದು ಹೌದು.
ಇಲ್ಲಿ ರೋಡ್ ಪೂರ ರಿಪೇರಿ ಮಾಡಕತ್ತಾರೆ.
ಸಾಯಿನಗರ ಪೂರ ಬಂದಾಗೈತಲ್ರಿಪ್ಪ. ಇಲ್ಲಿ ನೋಡ್ರಿ ತೊಗರಿ ಬಡಿಯಾಕತ್ತಾರ ನೋಡ್ರಿ. ತೊಗರಿ ತೊಗೊಂಬಂದು ಈ ಕಡೆ ಹೊಳತ್ ನೋಡ್ರಿ ಈಗ ಬಸ್. ಅಂದ್ರ ಉಣ್ಕಲ್ ಕೆರೆ ಮೇಲೆ ಹಾದು ಹೋಕತ್ರಿ ಈಗ ಅಲ್ಲಿ. ಈಗ ನೋಡ್ರಿ.
ಸುಮ್ಮನೆ ನಾನು ಈಗೈತಲ್ಲ ಆ ಕಡೆ ರೋಡ್ ರಿಪೇರಿ ಆಗೋ ಮಟ್ಟ ಬಸ್ ಹೆಂಗ ಸಿಗ್ತಾವ ನಿನಗೆ.
ಹಿಂಗ್ ಹೋಕಾರೋದಿಲ್ರಿ ಕೆರೆ ಮೇಲೆ ಅದು.
ನೋಡ, ಚಿಗರಿ ಬಸ್ ಅಂತ ಐತಿ.
ಚಿಗರಿ ಬಸ್ ಇದ್ರ ಮೇಲೆ ಹಾಕಿ ಹೋಕತ್ತಲ್ಲಿ ಬ್ರಿಡ್ಜಿನ ಮೇಲೆ ಹಾಕಿ.
ಬ್ರಿಡ್ಜ್ ಮ್ಯಾಗ.
ನೋಡ್ರಿ ಇಲ್ಲಿ ಉಣಕಲ್ ಕೆರೆ ಈ ಕಡೆ ಹೋಗ್ತತ್ ನೋಡ್ರಿ ಈಗ CBT. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಪ್ಪ ನಾವು CBTಗೆ ಬಂದು ಇಳಿದೀವ್ರಿ.
ಮಮ್ಮಿ, ನಾನು ಕಟ್ಟಿ ಕೊಡುತ್ತೆ.
ಕಟ್ಲಿ ತಗೊಂಡ್ ಹೋಗೋಣಂತ ಬಾ. ಈಗ ಮೊದ್ಲು ಇದಕ್ಕೆ ಹೋಗೋಣ CBT ಒಳಗೆ.
ನಡ್ರಿ ನಡ್ರಿ ನಡ್ರಿ.
ಏ ಬಸ್ ಬಂತ ಹಿಂದ ಸರ್ ನಡೀತಮ್ಮನ ಪಪ್ಪ ಕೈ ಹಿಡ್ಕೊ ನೀನು. ಈಗ ನೋಡ್ರಿ ನಾವು ಶಾರ್ಟ್ ಕಟ್ ಒಳಗೆ ಇದಕ್ಕೆ ಬಂದ್ವಿ CBT ಒಳಗ್ರಿ. ನೋಡ್ರಿ ಹಾಂ ಶಾ ಬಜಾರ.
ಸಿಬಿಟಿ ಅಲ್ಲ, ಶಾಬಜಾರ್.
ನಾನು CBT ಅನ್ನಕತ್ತೇನೆ. ಅಲ್ಲಿ ಫುಲ್ ಗದ್ಲತ್ರಿ, ಹಂಗಾಗಿ ಇಲ್ಲಿ ಒಳಗೆ ಬಂದ್ವಿ ನೋಡ್ರಿ ನಾವು. ಹೋಗ.
ಸಿಬಿಟಿ ಆ ಕಡೆ, ಶಾಬಜಾರ್ ಇದೆ.
ನಾನು ಶಾ ಬಜಾರ್ ಅನ್ನಕ್ಕೂ CBT ಅಂದೆ, ಕನ್ಫ್ಯೂಸ್ ಆತ. ಏನು ಗದ್ಲನೇ ಇಲ್ರಿ.
ಕನ್ಫ್ಯೂಸ್ ಆಗಂಗಿಲ್ಲ, ಕನ್ಫ್ಯೂಸ್ ಮಾಡ್ತೀನಿ ನೀನು ನನಗೆ.
ಯಾರಿಗ್ರಿ ಮಾಡಿದ್ರೆ ನಿಮ್ಗೆ ಮಾಡ್ತೀನಿ, ಮತ್ತೆ ಯಾರಿಗೂ ಮಾಡಂಗಿಲ್ಲ, ಹೌದಿಲ್ಲ? ಈಗ ನೋಡ್ರಿ ನಾವಿಲ್ಲಿ ಕಡಗ ತೊಗೊಳಕ್ ಬಂದೀವಿ ರೀ. ಕಡಗ ಯಾರಿಗಂತ ಹೇಳಿ ನಿಮ್ಗೆ ಗೊತ್ತಾಗ್ತತ್ರಿ. ಈಗ ಫಸ್ಟ್ ತೊಗೊಳ್ರಿ, ಯಾವ್ದಾರ ಚಾಯ್ಸ್ ಮಾಡೋಣ ಅಂತ ಹೇಳಿ. ನೋಡಿ ಯಾವ್ದು ಚಲೋ ಅದಾವ್ರಿ?
ಎಲ್ಲ ಚಲೋ ಅದಾವ, ಆದ್ರೆಲ್ಲ ಎಲ್ಲ ತೊಗೊಳಕ್ ಆಗಂಗಿಲ್ಲ.
ಎಲ್ಲ ಚಲೋ ಅದಾವ. ಒಂದು ತೊಗೋಬೇಕ್ರಿ.
ಸುಮ್ಮನೆ ಏನು ತೊಗೊಂಡಿ ಈಗ? ನೆಕ್ಲೆಸ್?
ಈಗ ನೋಡ್ರಿ, ನಾವು ಈ ಚೈನ್ ತೊಗೊಂಡ್ವಿ. ಆಮ್ಯಾಗ ಈ ಚೈನ್ ಯಾಕೆ ತೊಗೊಂಡ್ವಿ, ಯಾರಿಗೆ ಕೊಡಾಕ ತೊಗೊಂಡ್ವಿ ಅಂತೇಳಿ ನಿಮಗೆಲ್ಲ ಗೊತ್ತಾಕೈತ್ರಿ. ಗೊತ್ತಂದ್ರೆ ಈಗ ಆಗಂಗಿಲ್ಲಲ್ಲ, ಯಾವಾಗ ಆಕೈತಿ?
ಮುಂದಿನ ತಿಂಗಳು.
ಮುಂದಿನ ತಿಂಗಳು. ಅಂದ್ರೆ ಮುಂದಿನ ತಿಂಗಳ ಕಾರ್ಯಕ್ರಮ ಐತಿ. ಏನು ಕಾರ್ಯಕ್ರಮ, ಯಾರ ಕಾರ್ಯಕ್ರಮ, ಎದಕ್ಕೆ ಕಾರ್ಯಕ್ರಮ ಅಂತ ಗೊತ್ತಿಲ್ಲ.
ಗೊತ್ತಿಲ್ರಿ.
Wait and watch.
ಅಂದ್ರೆ ನಾವಂತ್ರ ಮೊದ್ಲ ತಗೊಂಡ್ ಇಟ್ಕೊಳಕತ್ತೀವಿ, ಯಾಕಂದ್ರ ನಮ್ಮೆಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಬರ್ತೈತಿ ಪೇಮೆಂಟ್.
ಹೌದೌದು. ಈಗ ಏನು ಸಮಾನ ಚೈನ್ ತೊಗೊಂಡ್ವಿ, ಮತ್ತೊಂದು ತೊಗೋಬೇಕು ಈಗ.
ಹಾಂ ರೀ. ಒಂದ್ ಅಂಗಿ ಒಂದ್ ಪ್ಯಾಂಟ್ ತಗೊಂಡ್ರಿ.
ಅಂಗಿ ಒಂದು ಪ್ಯಾಂಟ್. ಬರ್ರಿ, ಶಾ ಬಜಾರ್ ಒಳಗೆ ಸೂಪರ್ ಅಂದ್ರೆ ಸೂಪರ್ ಸಿಗ್ತಾವು. ಅದ್ರಾಗ ಮಕ್ಕಳವ್ರಿಗೆ ಮಾತ್ರ ಸ್ಪೆಷಲಿ ಭಾರಿ ಮಸ್ತ್ ಮಸ್ತ್ ಸಿಗ್ತಾವು.
ಹೌದ್ರಿ.
ಬರ್ರಿ ಹೋಗೋಣ, ಅಲ್ಲೇ ಹೋಗೋಣ ಈಗ. ಇವತ್ತು ನೋಡ್ರಿ ಫ್ರೈಡೇ ಐತಿ, ನಮಗೆ ನೆನಪ ಇಲ್ಲ. ಫ್ರೈಡೇ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಅರ್ಧ ಶಾ ಬಜಾರ್ ಅಂಗಡಿ ಬಂದಿರ್ತಾವ್ರಿ. ಸೊ ನೋಡ್ಬೋದು ನೀವು, ಇಲ್ಲಿ ಅಂಗಡಿ ಬಂದೈತಿ, ಇಲ್ಲಿ ಅಂಗಡಿ ಬಂದದಾವು. ಇಲ್ಲಿ ಅರ್ಧಕ್ಕೆ ಅರ್ಧ ಅಂಗಡಿ ಬಂದಿರ್ತಾವ್ರಿ. ಯಾಕಂತ ಹೇಳಿದ್ರೆ ಶುಕ್ರವಾರ ಅಲ್ರಿ, ಇವತ್ತು ನಮಾಜ್ ಮಾಡ್ತಿರ್ತಾರೆ. ಸುಮ್ಮನೆ ಈಗ ಇಷ್ಟಾಗ ತೊಗೋಬೇಕು ನೋಡಿ. ಇದ್ರಾಗ ಯಾವಾರ ಚಾಯ್ಸ್ ಮಾಡಿ ತೊಗೊಂಬಿಡ. ಅದ್ರಾಗ ಇವತ್ತು ಶುಕ್ರವಾರ ನೆನಪಿಲ್ಲ ನಮಗೆ. ಏನು ತೊಗೊಳೋದು ಈಗ? ಪ್ಯಾಂಟ್ ಶರ್ಟ್
ಪ್ಯಾಂಟ್ ಶರ್ಟ್ ನೋಡನ್ರಿ, ಇವನು ನೋಡನ್ರಿ.
ಮತ್ತು ಅದ ಸೂಟ್ ಸೂಟು ಸೂಪರ್ ಅದಾವು. ಅಂದ್ರೆ ಭಾರಿ ಐತಿ, ಬ್ಲೂ ಕಲರ್.
ನೋಡ್ರಿ, ನಾವು ಅಂಗಿ ತಗೊಂಡ ತಳಗ ಇಳಿಯೋದ್ರೊಳಗ ಅಂದ್ರ ನಮಗ ಸೂಟ್ ಸೂಟ್ ತಗೊಂಡ್ ತಳಗ ಇಳಿಯೋದ್ರಾಗ ಅಂದ್ರ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಿಪ್ಪ.
ಅಂಗಿ ಅಲ್ಲ, ಸೂಟ್ ಸೂಟೆ. ಹಾಂ,
ಅವ್ರು ಇದ ಊರಾರಂತ್ರಿ, ಖುಷಿ ಆತ್ರಿ ಅವ್ರನ್ನ ಮಾತಾಡ್ಸಿ. ಸೊ ಇವಾಗ ಮತ್ತೇನಪ್ಪ ಅಂತ ಹೇಳಿದ್ರೆ ನಮ್ಗೆ ಕಾಮಿಡಿ ಚಾನಲ್ಗೆ ಒಂದೆರಡು ಏನ್ರಿ ಮಂಕಿ ಕ್ಯಾಪ್ ಅಂತಾರಲ್ರಿ, ಅವು ಬೇಕ್ರಿ.
ಮಂಕಿ ಕ್ಯಾಪ್ ಬೇಕು, ಇಲ್ಲ ಚಸ್ಮಾ ಬೇಕು.
ಮತ್ತು ಈಗ ಚಶ್ಮಾನು ಬೇಕನ್ರಿ, ಚಶ್ಮಾನು ಬೇಕಂತ್ರಿ.
ಹಾಂ,
ಈಗ ಕ್ಯಾಪು ಮತ್ತು ಚಶ್ಮಾ ಎಲ್ಲಿ ಸಿಗ್ತಾವ ನೋಡೋಣ್ರಿ, ತೊಗೊಂಡ್ ಹೋಗೋಣ್ರಿ.
ಅಲ್ಲಿ ಮುಂದೆ ಹೋಗೋಣ.
ಅಲ್ಲಿ ಇದ್ರಾಗ ಹಚ್ಚಿರ್ತಾರ ನೋಡ್ರಿ ದುರ್ಗದ ಮೇಲೊಳಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ಅಂಗಡಿ ಚಾಲೂ ಅದು ನೋಡ್ರಿ. ಇವತ್ತು ಶುಕ್ರವಾರ ಅಲ್ರಿ, ನಮಾಜೆಲ್ಲ ಮುಗಿಸ್ಕೊಂಬಂದು ಅಂಗಡಿ ಚಾಲೂ ಮಾಡಿದಾರೆ. ಈಗ ಗದ್ಲ ಕಾಣಕತ್ರಿ. ನಾವು ಬಂದಾಗ ಗದ್ಲನ ಇದ್ದಿದ್ದಿಲ್ಲ ಶಾ ಬಜಾರ್, ಹೌದಿಲ್ರಿ?
ಅರ್ಧ ಅಂಗಡಿ ಪೂರ ಬಂದೈತಿ.
ಹಾಂ, ಅರ್ಧ ಅಂಗಡಿ ಬಂದ ಇದ್ವು ನೋಡ್ರಿ. ಇಲ್ಲಿ ಅದಾವಂತ್ರಿ ಮಂಕಿ ಕ್ಯಾಪು, ನಾವ್ ಇಲ್ಲಿ ಕೇಳಾಕತ್ತೀವ್ರಿ, ತೊಗೊಳನ್ರಿ ಇಲ್ಲಿದ್ ಬಂದ್ರ. ಹಾಂ, ಆಕಿ ಚಲೋ ಆತಲ್ಲ, ನೋಡಿದ್ಲಲ್ರಿ ಅಂಗಡಿ ಹಿಂದೆ ನೋಡಲ್ಲ, ಹಿಂದೆ ಯಾವ ಅಂಗಡಿ ಐತೆ ಆಕಿ ಹಂಗ.
ಈಗೇನಂತೆ?
ಹಾಂ, ಇಲ್ಲದ ನೋಡ್ರಿ, ಬಿಚ್ಚಿ ನೋಡ್ರಿ ಅವ್ನು.
ಹೆಂಗ್ರಿ ಅವು?
100 ರೂಪಾಯಿ ಒಂದ್ರಿ.
100 ರೂಪಾಯಿ ಒಂದ್ರಿ? 100 ರೂಪಾಯಿ ಒಂದಂತೆ.
ಹ್ಞೂ ಇಲ್ಲಿ ನೋಡ್ರಪ್ಪ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕ್ರಿ ಮತ್ತೊಬ್ರೆ. ಭಾಳ ಖುಷಿ ಆತ್ರಿ ಮಾತಾಡ್ಸಿ. ಯಾವ್ರಿ? ಹುಬ್ಳಿ. ಹುಬ್ಳಿನವ್ರೇನ್ರಿ? ಖುಷಿ ಆತ್ರಿಪ್ಪ ಮಾತಾಡಿ. ಹಾಂ, ಮಾರ್ಕೆಟಿಗೆ ಬಂದೆ ನೋಡ್ರಿ.
ಮಾರ್ಕೆಟಿಗೆ ಬಂದ್ರಿ?
ಆರಾಮದಿರಪ್ಪ? ಏನು ಮತ್ತೆ ಕ್ಯಾಪ್ ರೀ?
ಹಾಂ,
ಅಲ್ಲಿ ತೊಗೊಂಡ್ವಲ್ಲ.
ಇದೇನ್ರಿ ಕ್ಯಾಪ ಹೆಂಗ್ರಿ? 180 ರೀ.
ಹ್ಞೂ,
ಇದು ಕೊಡು.
ಏನದ?
ಅದು ಹಿಂಗ್ ಕಿವಿ ಒಳಗ ಹಾಕೊಳ್ಳೋದು.
ಹ್ಞೂ, ಏನು ತೊಗೊಂತೀರ?
ನನಗೂ ಬೇಕು.
ಹಾಂ, ನೋಡು ತಡಿ.
ತೊಗೊಂತೀರ?
ಅಲ್ಲ ಸುಮ್ಮನೆ ಮಾರ್ಕೆಟ್ ಸಾಕು ಸಾಕು ಅಂತ ಆಯ್ತಲ್ಲ ನೀನು, ಹಂಗೆ ಮಾಡೋದ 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 ಮಾಡೋದ.
ಏ, ನಾವೇನು ತಗೊಂಡಿಲ್ರಿ.
ಹೌದಾ? ನೀ ಏನು ತೊಗೊಂಡಿಲ್ಲ, ಎಲ್ಲ ನಿನ್ನ ಕೈ ತೊಗೊಂತೈತಲ್ಲ, ಕಣ್ಣು ನೋಡ್ತಾವು ಕೈ ತೊಗೊಂತಾವು.
ಹ್ಞೂ ಹ್ಞೂ
ಈಗ ನಾವೆಲ್ಲ ಬಂದೀವ್ರಿಪ್ಪ ಅಂತ ಹೇಳಿದ್ರೆ ದುರ್ಗದ ಬೈಲ್ನಾಗ ಬಂದು ಈಗ ಏನು ತೊಗೋಬೇಕು ಮತ್ತು ನಾವು ನೆಕ್ಸ್ಟ್? ಈಗ ಆ್ಯಕ್ಚುಲಿ ನಾವು ಬಂದಿದ್ದೆ ಮಿಕ್ಸಿ ತೊಗೊಳಕ್ಕೆ, ಮಿಕ್ಸಿ ಮಾಡ ತೊಗೊಂಡಿಲ್ಲ.
ಮಿಕ್ಸಿ ಒಂದಾರೀಗ.
ಏನು ತೊಗೊಳಕತ್ತೀವಪ್ಪ ಅಂದ್ರೆ pant, shirt, T shirt, monkey cap, ಆ ಕ್ಯಾಪ ಈ ಕ್ಯಾಪ್ ಅಂತೇಳಿ ಬರೀ ತೊಗೊಳತ್ತೀವಿ ನಾವು. ಆಮೇಲೆ ದುರ್ಗದ ಬೈಲು ಯಾವಾಗ ನೋಡಿದ್ರೆ ಫುಲ್ ರಶ ಬರೀ. ನಾವು ಅಂಗಡಿ ನಾವು ಮಿಕ್ಸಿ ತೊಗೋಬೇಕಲ್ಲ, ಅಂಗಡಿಯಲ್ಲಿ ಮುಂದೆ ಐತಿ.
ಹೌದ್ರಿ.
ಈಗ ನಾವು ಲಾಸ್ಟ್ ಟೈಮ್ ಅಂದ್ರೆ ಒಂದು 20 ದಿನದಿಂದ ಯಾವಾಗ ಹಾಂ ಹೋದ ತಿಂಗಳು ಬಂದು ಕೇಳಿದ್ವಿ, ಈ ತಿಂಗಳು ಬಂದು ತೊಗೊಳಕತ್ತೀವಿ.
ಹೋದ ತಿಂಗಳ ರೀ, ಹೋದ ತಿಂಗಳ. ಹ್ಞೂ, ಹೌದ್ರಿ.
ಅದು ನೋಡೋಣ ರೇಟ್ ಹೊಂತೈತೋ ಇಲ್ಲೋ ಏನು ಎಂತು ಅಂತೇಳಿ ನೋಡೋಣ ಬರ್ರಿ. ಈಗ ಹುಬ್ಳಿ ಸುಮ್ಮನೆ ಯಾವಾಗ ಬೇಕಾದ ನೀನು ಫುಲ್ ಗದ್ದ ಅಂದ್ರೆ ಗದ್ದ.
ಗದ್ಲ
ಯಾಕೆ ಹೇಳ, ಎಲ್ಲರ ಮಂದಿ ಕೈಯಾಗ ಜೇಬಿನಾಗ ರೊಕ್ಕ ಅಂದ್ರೆ ರೊಕ್ಕ.
ಹೌದ್ರಿ.
ರೊಕ್ಕ ಆಯ್ತಪ್ಪ ಅಂದ್ರೆ ಸೀದಾ ನೆನಪಿಗೆ ಬರೋದು ಒಂದೇ, ಮಾರ್ಕೆಟೇ ಇಲ್ಲ ತಿನ್ನೋದು.
ಮಾರ್ಕೆಟ್ ಬಂಗಾರ ತಿನ್ನೋದು ಬಂಗಾರದ ಅಂಗಡಿ
ಬಂಗಾರ ತಗೊಳಕ್ ರೊಕ್ಕ ಭಾಳ ಬೇಕು ಮತ್ತೆ.
ಹಂಗನ್ರಿ.
ಹಾಂ, ಇವನ್ ಲೇಸ ಬರ್ರಿ. ಇದು ನೋಡ್ರಿ ನಾವು ಅಂಗಡಿ ತೊಗೊಳೋದು ಈಗ. ಏನು ಅಂಗಡಿ ತೊಗೊಳೋದು, ನಮ್ಮ ಮಿಕ್ಸಿ ತೊಗೊಳೋದು?
ಮಿಕ್ಸಿ ತಗೊಳದ್ರಿ.
ಹಿಂಗೆ ಹೋಗೋಣ ಬರ್ರಿ. ಸೊ ಫೈನಲಿ ಈಗ ಅಂಗಡಿಗಂತೂ ಬಂದ್ವಿ ರೀ. ಈಗ ಮಿಕ್ಸಿ ನೋಡ್ಬೇಕು, ರೇಟ್ ಹೊಂದಿಸ್ಬೇಕು, ಆಮ್ಯಾಗ ತೊಗೋಬೇಕು. ಬರ್ರಿ. ಇದು ಅಂಗಡಿಯಾಗ ಲಾಸ್ಟ್ ಟೈಮ್ ನಾವು ಒಂದು ಐಟಮ್ ತೊಗೊಂಡು ಹೋಗಿದ್ವಲ್ಲ. ಈಗ ನೋಡ್ರಿ ನಾವೆಲ್ಲಿ ಬಂದಿವ್ರಿಪ್ಪ ಅಂದ್ರೆ ಮ್ಯಾಗ ಬಂದ್ವಿ ರೀ. ಅಂದ್ರೆ ಅಟ್ಟದ ಮ್ಯಾಗ ಬಂದ್ವಿ. ಅಂದ್ರೆ ಇಲ್ಲಿ ಏನ್ರಿಪ್ಪ ಅಂತ ಹೇಳಿದ್ರೆ ಇಡ್ಲಿ ಪಾತ್ರೆ, ಆಮ್ಯಾಗ ಇಂಥವು ಚಾದ ಕಿತ್ಲಿ, ಆಮ್ಯಾಗ ಮಿಕ್ಸಿ, ದೊಡ್ಡ ಗ್ಲಾಸ್, ಇವೆಲ್ಲ ಎಲ್ಲಿ ಸಿಗ್ತಾವ್ರಿಪ್ಪ ಅಂದ್ರೆ ಇಲ್ಲಿ ಸಿಗ್ತಾವು.
ಪಪ್ಪ, ಮತ್ತೆ ಗ್ಯಾಸ್ ಒಳಗ ಅಡಿಗೆ ಮಾಡ್ತಾರೆ.
ಇವೇನು ಗ್ಯಾಸ್, ಗ್ಯಾಸ್ ಅಲ್ಲ ಒಲಿ.
ಒಲಿ
ಹಾಂ, ಸಿಂಗಲ್ ಒಲಿ, ಡಬಲ್ ಒಲಿ, ತ್ರಿಬಲ್ ಒಲಿ, ಫೋರ್ಬಲ್ ಒಲಿ, ಒಲಿನ ಒಲಿ, ಒಲಿನ ಒಲಿ, ಒಲಿ ಮ್ಯಾಗ ಡಬ್ಲಿನ ಹೋಗಿ ಡಬ್ಲಿ ಅದ ನೋಡಿ. ಇದೇನಿದೆ ಕುಕ್ಕ, ಇದೇನೇ ಅದ ಏನಂತಾರೆ ಅದಕ್ಕೆ? ಇಡ್ಲಿ ಪಾತ್ರೆ.
ಏನ್ರಿ ಇಡ್ಲಿ ಪಾತ್ರೇನ್ರಿ? ಹ್ಞೂ,
Casserole hot box type.
ಏನ್ರಿ ಇದು?
Hot box type
Hot box
ಹಾಂ, ಹಾಟ್ ಬಾಕ್ಸ್ ಅಂದ್ರೆ ಅಡ್ಗೆ ಏನು ಮಾಡ್ತದೆ? ಕೋಲ್ಡ್?
ಗರಂ ಗರಂ ಇರ್ತದ.
ಹಾಂ, ಗರಂ ಇರ್ತೈತಿ.
ಕಂಪ್ನಿ ಇರ್ತದೆ ರೀ.
ಹ್ಞೂ
ಇದು ಮಸ್ತ್ ಸುಮ್ಮನೆ ಇದು.
5 ವರ್ಷ ವಾರಂಟಿ ರೀ.
ಹ್ಞೂ
ಇದು 5 ವರ್ಷ ವಾರಂಟಿ ರೀ.
ಹ್ಞೂ
ಇದು ಬೀಳ್ತದೆ ನಿಮಗೆ 4699 ರೂಪಾಯಿ. ನಿಮ್ದು ಏನಾರ ಓಲ್ಡ್ ಎಕ್ಸ್ಚೇಂಜ್ ಇತ್ತಂತಂದರೆ 1316 ರೂಪಾಯಿ ಓಲ್ಡ್ ಎಕ್ಸ್ಚೇಂಜ್ ಆಗ್ತದೆ. ಮ್ಯಾಗ 33 83.
ಈಗ ನೋಡ್ರಿ, ಫೈನಲಿ ನಾವು ಮಿಕ್ಸಿ ಅಂತ ತೊಗೊಂಡ್ವಿ. ಸುಮ್ಮನೆ ತೊಗೊಂಡ್ರಿ ಮಿಕ್ಸಿ.
ಹ್ಞೂ ಹ್ಞೂ ತೊಗೊಂಡಿರಪ್ಪ.
ಯಾವ ಕಂಪ್ನಿ
ಅದೆಲ್ಲ ಮನೆಗೆ ಹೋಗಿ ಮತ್ತೆ ತೋರ್ಸೋಣಂತ್ರಿ. ಈಗ ತಗೊಂಡಿವಿ ಅನ್ನೋದು ಒಂದ.
ಅಲ್ಲಿ ಹೋಗೋಣ. ಹೌದೌದು.
ಹಾಂ,
ಅಂದ್ರೆ ಇಲ್ಲಿ ಅಂಗಡಿ ಒಳಗೆ ಏನಾಕೈತ್ರಿಪ್ಪ ಅಂದ್ರೆ ತೋರ್ಸಾಕ ಸರಿ ಆಗಂಗಿಲ್ಲ ರೀ. ಸೊ ಹಿಂಗಾಗಿ ಗಿರಾಕಿ ಇರ್ತಾರೆ, ಆಮ್ಯಾಗ ಯಾರ ಬರ್ದಿರ್ತಾರೆ.
ಗಿರಾಕಿ ಇರ್ತಾರೆ ಎಲ್ಲ, ನಾವು ತೋರ್ಸ್ಕೊಂತ ನಿಂತ್ರ. ಹ್ಞೂ ಹ್ಞೂ
ನಡ್ರಿ ತಗೋಣ ಈಗ. ಹ್ಞೂ.
ನೋಡ್ರಿ, ಮಿಕ್ಸಿ ತೊಗೊಂಡದ್ದಾತ್ರಿ. ಈಗ ನಾವು ಎಲ್ಲಿ ಬಂದೀವಪ್ಪ ಅಂತ ಹೇಳಿದ್ರೆ ಕಟ್ಟ ಮಿಟ್ಟ ಕಡೆ ಬಂದೀವ್ರಿ. ಇದು ನಮ್ಮ ಸಾನಿ ಅಂದು ಮತ್ತು ನಂದು ಫೇವ್ರೇಟ್ ರೀ ಇದು. ಆಕೆ ಹುಬ್ಳಿಗೆ ಹೋದ ಸರ್ತಿಗಮ್ಮ ಏನು ಕೇಳಂಗಿಲ್ಲ ನಮ್ಮ ಸಾನಿಯಾ, ಬರೇ ಇವನ್ನ ತೊಂಬ ಮಮ್ಮಿ ಅಂತಾಳ್ರಿ.
ಇದೆಲ್ಲ ಚಿಗಳಿ ಚಿಗಳಿ ಅಲ್ರಿ ಅದು.
ಅದಕ್ಕೆ ಈಗ ನಮ್ಮ ಸಾನಿಯಾಗ ತೊಗೊಂಡ್ ಹೋಗನ್ರಿ. ನಮ್ಮ ತಮ್ಮನಾಗಂತ್ರ ಅದಕ್ಕೆ ಕಿವ್ಯಾಗ ಹಾಕಿ ನಿಂತ್ಲರಿ. ಈಗ ಅದನ್ನಂತೂ ತೊಗೊಂಡ್ಲಕ್ಕೆ.
ಅಂದ್ರೆ ಊಟ ಏನು ಬೇಡ ಸಾನ್ಯಾಗ, ಬರೀ ಇದನ್ನ ತೊಗೊಂಬಂತಲ್ಲ.
ಹ್ಞೂ, ಇದನ್ನ ತೊಂಬ ಅಂತಾಳ ಆಕೆ. ಬರೇ ಕಟ್ಟ ಮಿಟ್ಟ ಒಂದಿತ್ತಂದ್ರೆ ಆತು.
ಏನಂತ ತೊಗೊಂತ ಈಗ?
ಇಲ್ಲದ ಮೂರು.
ಹ್ಞೂ, ಅದೊಂದು ಕೆಜಿ, ಅದೊಂದು ಕೆಜಿ.
ಹ್ಞೂ,
ಕೆ ಜಿನ ಎಷ್ಟು?
ನಮ್ಮ ಪ್ಯಾಕೆಟ್ ರೀ ಸಾಲ್ತದ
ಪಾಕೆಟ್ ಸಾಲ್ತೈತಿ. ಈಗ ಮತ್ತೆ ನೆಲ್ಲಿಕಾಯಿ, ದೊಡ್ಡ ನೆಲ್ಲಿಕಾಯಿ, ಇಲ್ಲಿ ಸಣ್ಣ ನೆಲ್ಲಿಕಾಯಿ, ಇಲ್ಲಿ ಚಿಗಳಿ, ಒಟ್ಟು ಹುಳಿ ಐಟಮ್ ಎಲ್ಲ ಅದ ನೋಡಿ ಇಲ್ಲಿ.
ದೊಡ್ಡ. ಹ್ಞೂ, ಅದ್ರ ಉಪ್ಪು ಹಾಕಿರ್ತಾರ. ಹ್ಞೂ,
ಹೊಟ್ಟೆಲಿದ್ದಾರೆ ಏನ್ರ ಅಂಗಡಿ ನೋಡಿದ್ರಪ್ಪ ಅಂತ ಹೇಳಿದ್ರೆ ಕಿತ್ಕೊಂಬರ್ತಾರೆ ಇಲ್ಲಿ, ಹೌದಿಲ್ಲ? ಹೌದಿಲ್ಲ?
ಓಡ್ಕೊಂಡ್ ಓಡ್ಕೊಂಡ್ ಬರ್ತಾರ.
ಹಾಂ
ತಗೋರಿ ರೀ.
ಹಾಂ, ಚಡ್ಡಿ ಮಾರತ್ತೀನಿ.
ಏನ್ರಿ ಚಡ್ಡಿ ಮರ ಹತ್ತಿರ? ಮಾರ್ರಿ ಮಾರ್ರಿ.
ಬರೇ ಚಡ್ಡಿ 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 ಚಡ್ಡಿ.
ಏ ತಗೊಂತೀರ ನೀವು?
ಯಾರು ಅಂದ್ರೆ
ಅಲ್ಲಿ ಹಿಂದ ಮುಂದ ಆಜು ಬಾಜು ಎಲ್ಲಾರ ಅದಾರ ನೋಡ್ರಿ.
ಏ ಯಾರಿಲ್ಲ,
ತಮ್ಮನ ಅವ್ ಸಣ್ಣ ಹುಡ್ರ ಸಾಕ್ಸ್ ಅವ, ಕಾಲಿಗೆ ಹಾಕ್ಯಾಳವ, ಅವನೇ ನೋಡ್ಕೊಂತ ನಿಂತಿ. ಏ ಹುಚ್ಚಿ ಇಲ್ಲ ಅಲ್ರಿ ಅಣ್ಣಾರ ಯಾರ ಅಲ್ಲಿ ಬಂದ್ರ ನೋಡ್ರಿ.
ಏ ಯಾರಿಲ್ಲ. ಬಂದ್ರು ಬಂದ್ರು.
ಹ್ಞೂ,
ಏನ್ರಿ? ಹಾಂ,
ಈಗ ನೋಡ್ರಿ, ನಾವು ಮಿಕ್ಸಿ ಅಂತ ತಗೊಂಡ್ವಿ. ತಗೊಂಡ್ಮೇಲೆ ನಮ್ಮ ಮನೆಯವ್ರ ಚಡ್ಡಿ ವ್ಯಾಪಾರನೂ ಮಾಡಿದ್ರು ಅಲ್ಲಿ. ಆತೇನ್ರಿ ವ್ಯಾಪಾರ?
ಏನು ವ್ಯಾಪಾರ ಆಗಿಲ್ಲ.
ಈಗ ನೋಡ್ರಿ, ನಾವು ಆಟೋ ಸಿಕ್ತು ಮನೆಗೆ ಹೊಂಟಿರಪ್ಪ. ಆಟೋಕ್ಕೆ ಯಾಕೆ ಹೊಂಟಿಪ್ಪ ಅಂತ ಹೇಳಿದ್ರಲ್ಲಿ ಉಣ್ಕಲ್ ಕ್ರಾಸ್ನಾಗ ರೊಕ್ಕ ತಗಸ್ಕೋಬೇಕ್ರಿ. ಹಂಗಾಗಿ ಈಗ ಆಟೋಕ್ಕೆ ಹೊಂಟಿರಿ. ಬಸ್ಸಿಗಂತ ಅಲ್ಲೇ ನಿಂದ್ರಂಗಿಲ್ಲ ರೀ, ತಾಜ್ನಾಗ ಲಾಸ್ಟ್ ಸ್ಟಾಪಿಗೆ ನಿಂದಿರ್ತಾವು.
ಏನೋ ರೊಕ್ಕ ತಸ್ಕೋಬೇಕು, ಹಂಗಂದ್ರೆ ರೊಕ್ಕ ಬಾಳ್ದಾವು.
ಹಾಂ ಹಾಂ, ಮತ್ತು ಅಮ್ಮ ಕೊಡ್ಬೇಕಲ್ರಿ, ಅದಕ್ಕೆ ತೆಗಸ್ಕೊಂಡು ಮನೆಗೆ ಹೋದ್ರಾತಂತೇಳಿ ಈಗ ಆಟೋಕ್ಕೆ ಹೊಂಟಿವಿ ನೋಡ್ರಿ. ಆಟೋ ಇಲ್ಲಿಂತ್ರ ಎಲ್ರಿ ದುರ್ಗದ ಬೈಲಿಂತ್ರ ತಾಜ್ ನಗರಕ್ಕೆ 130 ರೂಪಾಯಿ ಹೊಂತೀವಿ.
ಆಮ್ಯಾಗ ಆಮ್ಯಾಗ ಸುಮ್ಮನೆ ಇವತ್ತು ನಾವು ಆಟೋಕ್ಕೆ ಹೋಗೋಂತ ಕಾರಣ ಐತಿ. ಏನಂತ ಹೇಳಿದ್ರೆ, ಕ್ರಾಸ್ನಾಗಂತೂ ಬಸ್ ಸ್ಟಾಪ್ ಆಗಂಗಿಲ್ಲ.
ಹ್ಞೂ, ಆಗಂಗಿಲ್ಲ ರೀ,
ಇಲ್ಲಪ್ಪ ನಾವು ಕ್ರಾಸ್ನಾಗ ಇಳಿದು ರೊಕ್ಕ ತೆಗೆಸ್ಕೊಂಡ ಮತ್ತೆ ಬಸ್ ಹಿಡಿಬೇಕಂತ ಹೇಳಿದ್ರೆ ಬಸ್ಸು ಬರಂಗಿಲ್ಲ, ಭಾಳ ಟೈಮ್ ಯೂಸ್ ಆಕೈತಿ.
ಅಲ್ಲಿ ಬಸ್ಸು ಬರೋದಿಲ್ಲ ರೀ. ಹ್ಞೂ,
ಇಲ್ಲಿ ಎರಡೂ ಕೆಲಸ ಆಕ್ಕಾವ ಈಗ.
ಹೌದು ರೀ. ಅದಕ್ಕೆ ನಾವೀಗ ಆಟೋಕ್ಕೆ ಹೊಂಟೀವಿ ನೋಡ್ರಿ. ಆಟೋ ಬಾಡಿಗೆ ಅಂತ 130 ರೂಪಾಯಿ ರೀ, ಹೌದಿಲ್ಲ ರೀ?
ಹಾಂ, 330.
ಇದೇ ಗುಡಿ ರೀ ಅದು?
ಇದು ಇದು ತುಳಜಾಭವಾನಿ ಗುಡಿ ಅಂತ ಹೇಳಿದ್ರೆ.
ತುಳಜಾ ಭವನ್ ಗುಡಿ ಏನ್ರಿ ಅದ?
ಈ ಅಂಗಡಿಗೆ ಯಾರ ಸೀರೆ ತೊಗೊಳಕ್ ಬರ್ಬೇಕಂತ ಹೇಳಿದ್ರೆ ಆ ಗುಡಿ ಬಾಜುನ ಐತಿ.
ಇಲ್ಲಿ ಹಾಂ,
ಆಮ್ಯಾಗ ಹುಬ್ಳಿ ಒಳಗೆ ಫೇಮಸ್ ಇದು ಅದ ದೇವಸ್ಥಾನ ಅದ, ತುಳಜಾಭವಾನಿ ಗುಡಿ ಅಂತ ಹೇಳಿದ್ರೆ.
ದೇವಸ್ಥಾನ ಹೌದೇನ್ರಿ? ಪ್ರೀತಿ ಅಂಗಡಿಗೆ ಬರ್ಬೇಕಾದ್ರ ಅಲ್ಲಿ ಅಂಗಡಿ ಬಾಜುನ ಐತ್ ನೋಡ್ರಿ ಅದು, ಹೌದೇನ್ರಿ?
ಇಲ್ಲ, ಗುಡಿ ಬಾಜುನ ಅಂಗಡಿ ಅದಾವ,
ಯಾಕ ಗದ್ಲಿಲ್ರಿ ಮಾರ್ಕೆಟ್ ಹಂಗಂದ್ರೆ?
ಹೊರಕ್ಕಿಲ್ಲ. ಹಾ ಮತ್ತೆ
ಸೀಸನ್ ಮುಗಿತೇನ್ರಿ? ಇನ್ನ ಅಲ್ರಿ, ಇದ್ರದ್ದು ನ್ಯೂ ಇಯರಿಂದ ಗದ್ಲ ಇರ್ತತೇನ್ರಿ? ಯಾಕ ಗದ್ಲ
ನೀವೇನಾಗ ಎಣ್ಣೆ ಹೊಡೆದು ಬರೀ ಎಣ್ಣೆ ಹೊಡೆದು ಟೇಟ್ ಆಗ್ಬಿಡೋದು.
ಹಂಗಂದ? ನ್ಯೂ ಇಯರಾಗ ಎಲ್ಲಿ ಗದ್ಲ ಇರ್ತೈತಪ್ಪ ಅಂತಂದ್ ಹೇಳಿದ್ರ ಬೇಕ್ರಿ ಅಂಗಡಿ ಒಳಗ್ರಿ.
ಬೇಕಾಗಲ್ಲ, ಬಾರ್ನಾಗ ಬಾರ್ನಾಗ ಫುಲ್ ಕಟ್ಟತೈತಿ.
ಹಾಂ, ಬಾರ್ನಾಗ ಬೇಕ್ರಿ ಅಂಗಡಿಯಾಗ. ಹೌದ್ರಿ,
ನಾನು ಎಣ್ಣೆ ಅದ.
ಅದ ನಾಳಿಂದ ಸ್ಟಾರ್ಟ್ ರೀ. ಆದ್ರ ಈಗ ನೋಡ್ರಿ ನಾವ್ ಎಲ್ಲಿ ಬಂದಿವಪ್ಪ ಅಂತ ಹೇಳಿದ್ರ ಚೆನ್ನಮ್ಮ ಸರ್ಕಲ್ಲಿಗೆ ಬಂದೀವಿ ನೋಡ್ರಿ ನಾವು. ಅಲ್ಲಿ ಏನೋ ವರ್ಕ್ ಮಾಡಕತ್ತಾರ, ರೋಡ್ ವರ್ಕ್ ಫುಲ್ ಏನೋ ಕಟ್ಬಿಟ್ಟಾರ ಅಲ್ಲಿ ಹಸಿರ್ದ ಬ್ರಿಡ್ಜ್ ಕಟ್ತಾರನ್ರಿ.
ಈಗ ಈಗ ಹೆಂಗ ಆಕೈತಪ್ಪ ನಮ್ದು ಸುಮಾನ ಉಣಕಲ್ ಹುಬ್ಳಿ ಹೆಂಗ ಆಕೈತಪ್ಪ ಅಂತ ಹೇಳಿದ್ರೆ ಈಗ ಭಾರಿ ಮಸ್ತ್ ಅಂದ್ರ ಮಸ್ತ್ ಆಕೈತಿ ಹುಬ್ಳಿ ಉಣಕಲ್.
ಹ್ಮ್, ಹೌದ್ರಿ,
ಎಲ್ಲಾ ಕಡೆ ಕೆಲಸ ಮಾಡಕತ್ತಾರೆ.
ಹೌದ್ ಹೌದು, ಎಲ್ಲಾ ಕಡೆ
ನಮ್ ಸಾಯಿನಗರ್ ರೋಡ್ ಅಂತೂ ಕಂಪ್ಲೀಟ್ ಆತಂತ ಹೇಳಿದ್ರೆ ಮಸ್ತ್ ಕಾಣ್ತೈತಿ.
ಮಸ್ತ್ ಆಕತ್ರಿ.
ಆವಾಗ ಸಾಯಿನಗರ ಚಾಲು ಆಕ್ಕಾವು.
ಈಗ ನೋಡ್ರಿ ಇಲ್ಲಿ ನಾವು ವಿದ್ಯಾನಗರದೊಳಗ SBI ಬ್ಯಾಂಕಿಂದ ATM ಐತ್ರಿ. ಈಗ ಅಲ್ಲಿ ATMಗೆ ಬಂದೀವಿ ನೋಡ್ರಿ ನಾವು. ಅಲ್ಲಿ ಉಣ್ಕಾ ಕ್ರಾಸ್ನಾಗ ಏನು ತೆಗ್ಸೋದು ಇಲ್ಲೇ ಐತೆ ಅಂತ ಹೇಳಿ ಇಲ್ಲೇ ತೆಗ್ಸಕತ್ತಿದೀವಿ ರೀ. ಈಗ ನೋಡ್ರಿಪ್ಪ ಟೈಮ್ ಆಗ್ಲೇ 4 ಗಂಟೆ ಆತ್ರಿ. ನಾವು ಮನೆಗೆ ಬಂದಿರಿ ಈಗ ರೀ. ಅಲ್ಲಂತ್ರ ಏನೇನೋ ಒಂದು ಕಪ್ ಚಹಾ ಸತಿ ಕುಡಿಲ್ಲ, ನೀರು ಸತಿ ಕುಡ್ದಿದ್ದಲ್ರಿ. ನಾವ ತೊಗೊಂಡು ಹೋಗಿದ್ವಲ್ರಿ ಬಾಟ್ಲ್ಯಾಗಿನ ನೀರು, ಅವನ್ನ ಕುಡ್ದು ಮಿಕ್ಸಿ ಅದನ್ನ ತೊಗೊಂಡು ಬಂದ್ಬಿಟ್ಟಿರಿ ಮನೆಗೆ ವಾಪಸ್. ಈಗ ಹೊಟ್ಟೆ ಹಸ್ತತ್ರಿ. ಈಗ ಮನ್ಯಾಗ ಬಂದು ಊಟ ಮಾಡಕತ್ತೀವಿ ನೋಡ್ರಿ. ಬೆಳಿಗ್ಗೆ ನುಗ್ಗಿಕಾಯಿ ಸಾರು ಮತ್ತು ಅನ್ನ ಮಾಡಿದ್ನಲ್ರಿ, ಈಗ ಹಾಕೊಂಡು ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡೋಣ್ರಿ. ಈಗ ನೋಡ್ರಿ ನಾವು ತಳಗಿನ ಮನೆಗೆ ಬಂದಿರಿ. ಸನಿಯಾ, ಇವು ಮಾಡಕ್ಕೆ ಕಸ ಹೊಡ್ಯಾಕತ್ತೇನ?
ಹಾಂ, ಇವತ್ತು ಲೇಟ್ ಆತ್ ಕಸ ಹೊಡ್ಯೋದು.
ಹೋಗಿ ಬಂದೆ ಸ್ಕೂಲಿಗೆ?
ಹೋಗಿ ಬಂದೆ.
ಯಾಕೆ ಲೇಟ್ ಆತಲ್ಲ ಕಸ ಹೊಡ್ಯೋದು?
ಅದೇ ಇವತ್ತು ಲೇಟ್ ಆತಂದೆ.
ಯಾಕೆ ಅಂದೆ? ಇದು ಬಸ್ ಸಬ್ಸ್ಕ್ರೈಬರ್ ಬಂದ್ರನ? ಹ್ಞೂ
ಯಾವ ಸಬ್ಸ್ಕ್ರೈಬರ್ ಬಂದಿದ್ರು ಇವತ್ತು ಅವ್ರೇನಂತ ಅವರು ಬಂದಿದ್ರು.
ಹ್ಞೂ,
ಅವ್ರು ಹೋದ್ಮೇಲೆ ವಿಡಿಯೋ ನೋಡ್ಕೊಂಡು ಕುಂತಿದ್ದೆ ನಾನು.
ಹೌದನ?
ಹಂಗೆ ಟೈಮ್ ಹೋಗಿದ್ದ ಗೊತ್ತಾಗಲ್ಲ.
ಓದಕ್ಕೆ ಹೋಗಿ ಬಂದಿಲ್ಲ ಇನ್ನ ಅಂಕಂದ್ರೆ?
ಇಲ್ಲ.
ಬಿಡೆ ಮೇಲಿಗ.
ಬಡಿಮಿ ದಾದಿ ಅಂಗಡಿಗೆ ಹೋಗ್ಯಾರ.
ಹ್ಞೂ. ಅರ್ಷಿಯಾ, ಏನು ಮಾಡಕತ್ತೀವ?
ಇದು ಸಾರು.
ಸಾರು ಮಾಡಕತ್ತಿ? ಹ್ಞೂ. ಏನಾಗೈತೆ ಆಗಲೇ ಸಾರು ಕುಕ್ಕರ್ನಾಗ?
ಈಗ ಕುದಿಯಾಕಿಡತ್ತೀನಿ.
ಹೌದನ?
ಮಮ್ಮಿ.
ಈಕೇನ ಚೋರಿ ಚೋರಿ ಚುಪ್ಕೆ ಚುಪ್ಕೆ ಅಂತ ತಿನ್ನಕತ್ತಾಳಲ್ಲ, ಏನು
ಚೋರಿ ಚೋರಿ ಚುಮ್ಕಿ ಚುಮ್ಕಿ ಅಲ್ಲ. ಮುಂಜಾನೆ ಪಾಲಕ್ ಪಟ್ ಗ್ರೇವಿ ಮಾಡೀನಿ, ಯಾರು ತಿಂದಿಲ್ಲ.
ಏನದ?
ಪಾಲಕ್ ಪಟ್ ಗ್ರೇವಿ.
ಮಸ್ತ್ ಆಗ್ಯಾವಲ್ಲ, ಕೇಳಾಕ ಮಸ್ತ್ ಐತಿ.
ತಿನ್ಬಾರ್ದು ಗ್ರೇವಿ.
ವಲ್ವಾ ನಾನು ವಲ್ವಾ.
ಹಾಕ್ತೀನಿ ಬಾ ಮಮ್ಮಿ.
ಹಾಂ, ಏನದು ತಮ್ಮನಂದದ?
ನನಗೂ ಇಂಥದ್ದು ಕೊಡು, ನನಗೂ ಇಂಥದ್ದು ಕೊಡು.
ಇಷ್ಟಾಗ್ಲ ಮಾಡಬೇಡ ನೀನು, ಆಕೆ ಸಣ್ಣ ಐತಲ್ಲಿ. ಹ್ಞೂ, ಕೊಡ್ತಾನಂತಾಗ ನೋಡಿ ಇಲ್ಲಿ ಹರ್ಷ ಸಾರು ಮಾಡಕತ್ತಾಳ ಪಟ ಪಟ, ಹೌದಿಲ್ಲ ಹರ್ಷ?
ಮಮ್ಮಿ ಅಂಗಡಿ ಕಡೆ ಹೋಗ್ಯಾರನ? ಈಗ ನೋಡ್ರಿಪ್ಪ, ನಾವಿಲ್ಲಿ ಜೋಳ ಎಣ್ಣೆ ತೊಗೊಂಡು ಹೋಗ್ಬೇಕ್ರಿ ಸ್ವಲ್ಪ ರೇಷನ್. ಹಂಗಾಗಿ ಇಲ್ಲಿ ರೇಷನ್ ಅಂಗಡಿಗೆ ಬಂದೀವಿ ರೀ, ತೊಗೊಂಡು ಹೋಗೋಣ್ರಿ. ರೇಷನ್ ಅಂಗಡಿ ಅಂದ್ರೆ ಇದು ಹೋಲ್ಸೇಲ್ ಅಂಗಡಿ ರೀ, ಇಲ್ಲೆಲ್ಲ ಹೋಲ್ಸೇಲ್ ಕೊಡ್ತಾರೆ, ಹಂಗಾಗಿ ತೊಗೊಂಡು ಹೋಗೋಣ್ರಿ ಇಲ್ಲೇ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈಗ ಈ ಚೀಲದಾಗ ನಮ್ಗೆ ಏನು ಬೇಕಲ್ರಿ ಮನೆಗೆ ರೇಷನ್ ಈ ಸರ ಏನೋ ಭಾಳ ತೊಗೊಂಬಂದಿಲ್ರಿ ನಾನು, ಎಲ್ಲ ಇತ್ತು ರೀ. ಏನು ಬೇಕಲ್ಲ ಅಷ್ಟ ತೊಗೊಂಬಂದೇನಿ ರೀ. ಈಗ ಟೈಮ್ ಆಗಲೇ 10 ಗಂಟೆಗೆ ಐತಿ, ಈಗ ಬಂದೀವಿ ನೋಡ್ರಿ ನಾವು ಮನೆಗೆ. ಈಗ ನೋಡ್ರಿಪ್ಪ, ಮನೆಗೆ ಬಂದ ತಕ್ಷಣ ಎಲ್ಲರೂ ಊಟಕ್ಕೆ ಕೊಟ್ಟೆ ರೀ, ನಾನು ಊಟ ಮಾಡಿದೆ ರೀ. ಮತ್ತು ಹಾಸಿದೆ ರೀ, ತಮ್ಮನ ಮಕ್ಕೊಳಕತ್ತಿದ್ಲು, ಯಾಕಂದ್ರೆ ಹೊರಗಡೆ ಫುಲ್ ಥಂಡಿ ಐತ್ರಿ, ಹೊರಗೆ ಹೋಗಂಗಿಲ್ಲ, ಆ ನಮ್ನೆ ಐತ್ರಿ ಥಂಡಿ. ಏ ತಮ್ಮನ, ಇದನ್ನ ತೊಗೊಂಡೇನು ನೀನು ಔಷಧ ಕುಡ್ದೆ, ಅದನ್ನು ಟಾನಿಕ್ ಕುಡ್ದೆ? ಹ್ಞೂ ಮಕ್ಕ, ನೀನು ನಿದ್ದೆ ಹತ್ತಿಲ್ಲ, ಸುಮ್ಮನೆ ನಾಟಕ ಮಾಡಾಕತ್ತೀನಿ ನೀನು. ಅಯ್ಯ ಗೊತ್ತಿಲ್ಲ ನನಗೆ ನಿನ್ನ ನಾಟಕ. ಅದೇನಿದೆ ಅನ್ನೋದು ಕಿವಿಗೆ ಹಾಕೊಳ್ಳೋದ, ಹೌದಿಲ್ಲ?
ಕಿವಿಗೆ ಹಾಕೊಳ್ಳದ.
ಹಾಂ.
ಇಲ್ಲೇ ಹಾಕೊಂತಾರ ಹಾಡಾಗೋ ಮುಂದ.
ಹಾಂ.
ಕಿವಿಗೆ ಹಾಕೊಂತಿಲ್ಲ.
ಹಾಂ.
ಅದ್ರದ್ದು.
ಅದಲ್ಲ ಹುಚ್ಚಿ ಅದ, ಇದು ಒಳಗಡೆ ಕಿವಿ ಒಳಗೆ ಗಾಳಿ ಹೋಗ್ಬಾರ್ದು, ತಂಡ ಹತ್ತಬಾರ್ದು ಅಂಥೇಳಿ ಈ ಥರ ಮಾಡಿರ್ತಾರೆ. ಅವು ಅವು ಅದ ಹಾಡು ಕೇಳೋದಲ್ಲ ಅದ. ಹ್ಞೂ.